ಆ ಮಕ್ಕಳ ಮೈ ಮೇಲೆಲ್ಲ.
ಏ ಮಾನ್ಕು, ಊರ ಮಾರಮ್ಮನ ಹಬ್ಬ.
ಅಕ್ಕ, ಇದು ಮಾರಮ್ಮನ ಹಬ್ಬ, ಮುನಿಯಮ್ಮನ ಹಬ್ಬ ಅಲ್ಲ. ಬಾ ಇಲ್ಲಿ. ಹಾ, ಇದು ಗಂಡಸರೆಲ್ಲ ಆ ಕಡೆ ನಿಂತ್ಕೊಳ್ಳಿ, ಹೆಂಗಸರು ಈ ಕಡೆ.
ಬೇಗ ಬೇಗ.
ನೀವೆಂತ ಹೆಂಗಸರು ಮಧ್ಯೆ? ಗಂಡ ಹೆಂಡತಿ ಎಲ್ಲ ಜೊತೆ ಜೊತೆಗಿರ್ಬೇಕು ಇವತ್ತು ಹಬ್ಬ ಅಂದ್ರೆ.
ಹೋಗಪ್ಪ ಗಂಡ, ಹೋಗಿ.
ಏ ಸಾವಿತ್ರಿ,
ಹಾ, ಅಯ್ಯೋ ಆಹಾ.
ಏನಂದ್ರೆ ನಾ ಬಂದೆ.
ನೋಡಿ ಏನ್ ಚಂದ ಜೋಡಿ ನೋಡು, ಅಲ್ಲಿ ಎಳೆ ಜೋಡಿ, ಇಲ್ಲೊಂದು ಹದ ಜೋಡಿ, ಇಲ್ಲಿ ನೋಡು ಮುದಿ ಜೋಡಿ.
ಏನು ಹೇಗೆ ನಿಂತ್ಕೊಳ್ಳಿ ಅಲ್ಲೇ.
ಇರ್ಲಿ.
ಹಾ, ಇದು ಪಾತ್ರೆಗಳು ಬನ್ನಿ. ಅಯ್ಯಪ್ಪ, ಇದು ಹಂಡೆ ಬೇಕೇನ? ಅಯ್ಯೋ ಅಯ್ಯೋ ಅಯ್ಯೋ, ಆ ಕಡೆ ಹೋಗಿ ಮಾರ್ರೆ.
ಗಡ್ಬಿಡಿ ಕೂಡ ಆ ಕಡೆ ಆಗ ನಡೆಯುತ್ತ.
ಅಯ್ಯೋ, ಇದು ಹಾ, ಇನ್ನು ಒಂದು ವಾರ ತೊಂದ್ರೆ ಇಲ್ಲ. ಅಯ್ಯಪ್ಪ, ಅದು ನುಂಗೇ ಬಿಟ್ರ ಅದನ್ನ. ಇದು ಕಾಲಿಗೆ ಎಂತ ಪೆಟ್ಕೊ ಬಂದ್ರಿ?
ಅದೀಗ ಶುದ್ಧ ಮಾಡಿಕೊಂಡದ್ದು.
ನೀವು ಎಲ್ಲಿಂದ ಬಂದ್ರಿ?
ನಾವು ಆಚೆ ಬದಿಲಿದ್ದೆ.
ಇಷ್ಟೊತ್ತು ನಾ ಅಲ್ಲೇ ಕೂತಿದ್ದೆ ರತ್ನಾಕರ ನಾನಲ್ಲ.
ಈ ಊರಿನ ಖ್ಯಾತ ಪಾತ್ರಿ, ವಿಖ್ಯಾತ ಜ್ಯೋತಿಷಿ
ಯಾತನರ ಹಂತಗನ್ ಆ ಕುಮಾರ್
ಭುಜಂಗ್ ಕುಮಾರ್. ಈಗ ಈ ಹೌದು, ಈಗ ಈ ಮಾರಿಯಮ್ಮ ಇಡೀ ಊರಿನವರಿಗೆ ಒಲಿದು ಎಷ್ಟು ಒಳ್ಳೆ ರೀತಿಯಲ್ಲಿ ಪ್ರಸಾದ ಕೊಡ್ತಾಳೆ ಎನ್ನುವುದನ್ನು ತೋರಿಸ್ತೇನೆ.
ಅವತ್ ಹೇಗೆ?
ಇವತ್ತು ಹಾಗೆ ಆಗ್ಲಿ. ಎಲ್ಲರೂ ಕೈ ಮುಕ್ಕೊಳ್ಳಿ ಮಕ್ಕಳೇ, ಬೇಡ್ಕೊಳ್ಳಿ. ಮುಂದೆ ಬರುವಂತ ಪರೀಕ್ಷೆಯಲ್ಲೂ ಒಳ್ಳೆ ಅಂಕ ಸಿಗ್ತದೆ.
ಪರೀಕ್ಷೆ ಆಗೋಯ್ತು.
ಆಯ್ತು.
ನಿಮ್ಗೆ ಸಿಗ್ಲಿಲ್ಲ ಬಿಟ್ಟು.
ಅಮ್ಮ ಮಾರಮ್ಮ, ಓಂ ಮಾರಿಯಾಯ ವಿದ್ಮಹಿ ಮಾರಿಯಾಯ ಧೀಮಹಿ ತನ್ನೋ ಮಾರಿ ಪ್ರಚೋದಯಾತ್. ಓಂ ಧೂಪಂ ದರ್ಶಯಾಮಿ, ಘಂಟಾಮಣಿಂ ಅಲ್ಲಾಡ್ಸಯಾಮಿ, ಕದಳೀಫಲ ನಾಳಿಕೇಳ ತಾಂಬೂಲ ನೈವೇದ್ಯಂ ಕರಿಷ್ಯೆ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ.
ಸರಿ
ಓಂ ಶಾಂತಿ ಶಾಂತಿ ಶಾಂತಿ. ಊಟ ಮಾಡಿ, ಊಟ ಮಾಡಿ. ದೇವರಿಗೆ ನೈವೇದ್ಯ. ಹೌದೌದು. ಓಂ ಪ್ರಸಾದ ಕೊಡಮ್ಮ, ಪ್ರಸಾದ ಕೊಡಮ್ಮ, ಪ್ರಸಾದ ಕೊಡಮ್ಮ, ಪ್ರಸಾದ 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 ಕೊಡಮ್ಮ, ಪ್ರಸಾದ ಪ್ರಸಾದ ಕೊಡಮ್ಮ, ಬೇಗ ಕೊಡು, ಈಗ ಕೊಡು. ಸ್ವಲ್ಪ ಉಗ್ರದಲ್ಲಿದ್ದಾಳೆ ಇವತ್ತು. ಪ್ರಸಾದ
ಆಗ್ಲಿ ಆಗ್ಲಿ.
ಆಯ್ತು ಆಯ್ತು,
ಆಯ್ತು.
ಆಯ್ತಲ್ಲ. ಓಂ ಮಮ ಮುಖ.
ಎಂತ ನಿಮ್ ನೀವೇ ಹೋಗಿ ಹಾಕೊಳ್ತಾ ಇದ್ದೀರ?
ಚೈತ್ರ ಮಾಸ ಅಲ್ಲವೇ? ಚೈತ್ರಂದು ಪೂಜೆ ಹೀಗೆ ಆಗ್ಲಿ. ದೇವರಿಗೆ ಒಂದು ಬತ್ತಿ ಇಡಿ ಬಿಡಿ.
ಮೇಲೆ ಮೇಲೆ ಮೇಲೆ.
ತದೇವಲಗ್ ನಮ್ಸ್ಕೊಂಡು ಮುಂದಕ್ಕೆ ಬಲಿಗಿಲ್ಲ, ಎಲ್ಲರೂ ಮನೆ.
ಗಂಟಲಿನ
ಹೆಂಗ್ ಕೊಟ್ಟಿಗೆ ಹಾಕೋದು? ತೀರ್ಥ ಉಂಟು, ತೀರ್ಥ ಉಂಟು. ಇಲ್ಲಿ ಉಂಟು. ಕೆಳಗೆ ಬಿಟ್ಟು ಮರ. ತಾಯಿ ವರ್ಷ ಪ್ರತಿ ಕೊಡುವಂತಹ ಈ ಒಂದು ಹಬ್ಬ, ಹಾಗಾಗಿ ಪೂಜೆ ಏನಾಗಿದೆ, ಇವರಿಗೆ ಏನು ಸಮಸ್ಯೆ ಉಂಟು ಎನ್ನುವುದಾಗಿ ಕೊರಡಿನ ಮೈ ಮೇಲೆ ಬಂದು ಹೇಳ್ಬೇಕಮ್ಮ, ಹೇಳ್ಬೇಕು.
ಮಾ ಮಾರಮ್ಮ.
ಶಾಂತ ಆಗ್ಬೇಕು.
ಸೇರಿದಂತ ಗ್ರಾಮಸ್ಥರು, ನಂಬಿಕೊಂಡಂತ ಕೂಡು ಕುಟುಂಬ ಮೂರು ಮುಕ್ಕಾಲುಗಳಿಗೆ ಉಂಟು ಮಾಡಿಕೊಂಡ್ರಲ್ಲ,
ಏ ಮೂರು ಕಾಲಷ್ಟೇ.
ಯಾಕೆ ಇವತ್ತು ಉಂಟು ಮಾಡಿಕೊಂಡ್ರಿ ಹೇಳಿ?
ತಾಯಿ ಮಾರಮ್ಮ, ವರ್ಷಂಪ್ರತಿ ಕೊಡುವಂತ ಸೇವೆ ಅದೇ ರೀತಿಯಾಗಿ ಈ ವರ್ಷವೂ ಕೊಟ್ಟಿದ್ದೇವೆ. ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಬರುವಂತ ತಪ್ಪು ಅಪ್ಪುಗಳನ್ನೆಲ್ಲ ಮನ್ನಿಸಬೇಕು.
ನೋಡಿ ಉರಿದಿತ್ತು ನೀರಕ್ಕೆ ಬೇಡ ಈಗ.
ಆಯ್ತಲ್ಲ, ಹೇಳಿ ಆಯ್ತು.
ಆಗಲಿ, ಶ್ರದ್ಧಾಭಕ್ತಿಯಿಂದ ಇವತ್ತು ಓಡುತ್ತಲ್ಲ, ನಿಂತ್ಕೊ ಇಲ್ಲ. ಶ್ರದ್ಧಾಭಕ್ತಿಯಿಂದ ಅಮ್ಮನಿಗೆ ಕೊಟ್ಟಂತ ಸೇವೆ ಅಲ್ವಾ?
ಅಲ್ಲೇ ಹೇಳಿ ಸಾಕಾಗ್ತದೆ.
ಹತ್ತು ತಾಯಿಯ ಮಕ್ಕಳು ಇವತ್ತು
ಒಂದು ತಾಯಿ ಮಕ್ಕಳಾಗಿ ಕೊಟ್ಟಿದ್ದೆ.
ಆ ಯಾಕೆ ಅಪಚಾರ ಮಾಡಿದ್ದೆ ಯಾಕೆ ಇವತ್ತು?
ಹಾ, ಏನು
ಕಷ್ಟ ಎನ್ನುವುದಾಗಿ ನನ್ನ ಸ್ಥಳಕ್ಕೆ ಬಂದು ಕಣ್ಣೀರಿಟ್ಟಾಗ ನಿನಗೆ ಬೇಕು ಬೇಕಾದದ್ದು ಕೊಟ್ಟದ್ದು ನೆನಪೋಯ್ತನೋ?
ಇಲ್ಲ ಅಂತ ಹೇಳಲಿಲ್ಲ.
ಯಾಕೆ ಇವತ್ತು ಸಾನ್ನಿಧ್ಯಕ್ಕೆ ಕೂಡು ಕುಟುಂಬ ಒಟ್ಟಾಗಿ ದೋಷ ಮಾಡಿದೆ?
ಎಲ್ಲಮ್ಮ
ಸಿಂಗಾರ ಹೂವಿನ ಬದಲಿಗೆ ಇವತ್ತೀ ಗೊಬ್ಬರ ಸೊಪ್ಪೆಲ್ಲ ಪೂರೈಸಿ ಬಿಟ್ಟೆ ಯಾಕೆ?
ಅನಿವಾರ್ಯ.
ಹಾ, ನಂಗೂ ಇನ್ ಮರ ಹತ್ತಲಿಕ್ಕೆ ಆಗುದಿಲ್ಲ. ಹ್ಮ್, ಇದರಲ್ಲೇ ಚೆಮ್ಮಿದ ಕೈ ತೆಗಿಯಪ್ಪ, ಕುಡಿ ಹೋಗಿ ಪುಷ್ಪ ಇಟ್ಕೊಂಡು ಪುಷ್ಪ ಪವಾಡಕಾತಳಾದಂತ ಈ ಮಾರಿ ಇವತ್ತು ಪುಷ್ಪದ ಮುಖಾಂತರವೇ ನಿಮಗೆ ಉತ್ತರವನ್ನು ಕೊಡ್ತೇನೆ.
ಹಾ,
ಸ್ವರ. ಹ. ಓ! ಹೇಗುಂಟು?
ಸರಿ ಉಂಟು.
ಲೆಕ್ಕ ಮಾಡಿಯೇ ಕೊಟ್ಟಿದೆ. ಆಯ್ತು, ಹರಿವಣೆ. ಬಾ ಶಿಶು ಮಗು, ಏನಾಗಬೇಕು ಕೇಳು ಶಿಶು ಮಗು, ಅನುಗ್ರಹಿಸ್ತೇನೆ.
ನೀವು ಹೇಳಿದ ಶಿಶು ಮಗು ಎರಡು ನಂಗೂ ಆಗ್ಲಿಲ್ಲ, ನನ್ನ ಹೆಂಡತಿಗೂ ಆಗ್ಲಿಲ್ಲ. ಯಾರಿಗಾರು ಒಬ್ರಿಗಾರು ಆಗುವಾಗ ಅನುಗ್ರಹಿಸಿ.
ಬೇಸರ ಪಟ್ಟುಕೊಳ್ಳಬೇಡ.
ಇಲ್ಲಪ್ಪ,
ಹೇಗಾಗ್ತದೆ ಹೇಳು ನಿನಗೆ ಶಿಶು ಮಗು?
ಗೊತ್ತಿಲ್ಲ.
ಶಿಶು ಮಗುವಿನ ಯೋಗವೇ ನಿನಗಿಲ್ಲ ಕಂದ.
ಯಾಕೆ ತಾಯಿ?
ಮದುವೆಯ ದಿವಸವೇ ಕೇಂದ್ರ ಸ್ಥಾನದಲ್ಲಿರುವಂತಹ ಗುರುವಿಗೆ ಬಲವಾದ ಪೆಟ್ಟು ಬಿದ್ದು ಗುರು ದುರ್ಬಲಗೊಂಡಿದ್ದಾನೆ. ತನ್ನ ಕಾರ್ಯಕ್ಷಮತೆಯನ್ನೇ ಗ್ರಹಮಂಡಲದಲ್ಲಿ ಗುರು ನಿಲ್ಲಿಸಿ ತುಂಬಾ ದಿನಗಳಾಯ್ತಲ್ಲ, ಹೇಗಾಗ್ತದೆ?
ಅವ ಪ್ರಬಲ ಆಗ್ಲಿಕ್ಕೆ ಏನಾಗ್ಬೇಕು?
ಇನ್ನು ನಿನ್ನ ಕೈಯಲ್ಲಿ ಏನೂ ಆಗುವುದಿಲ್ಲ. ಒಂದ್ ದಿವಸ ನಾನೇ ಪುರ್ಸೊತ್ ಮಾಡ್ಕೊಂಡು ನಿಮ್ಮ ಮನೆಗೆ ಬರ್ತೆ, ನರ್ಸು ಕೊಡ್ತೆ.
ಕೊಕ್ಕೆ ಕತ್ತಿ ತಲೆಬುಡದಲ್ಲಿ ಉಂಟು.
ಶಾಂತ ಆಗಬೇಕು. ಹಿಡಿ ಪ್ರಸಾದ, ಒಳ್ಳೆಯದಾಗಲಿ. ಹಿಡಿ. ಚೆಮ್ಮಿನ ಕೈ ತೆಗಿ, ಚೆಂಬಿ ಕೈ ಹಾಕಿ ಏನೂ ಪ್ರಯೋಜನ ಇಲ್ಲ. ಹಿಡಿ. ಆಯ್ತಲ್ಲ. ಎಲ್ಲಿದ್ದಾರೆ ಇವತ್ತಿನ ಸೇವಾಕರ್ತರು? ಹರಿವಾಣ ಹಿಡ್ಕೊಂಡು ಬನ್ನಿ. ಎಲ್ಲಿದ್ದಾರೆ? ದೇವರನ್ನು ಕಾಯಿಸಬೇಡಿ, ಪಾತ್ರೆಗಳಿಗೆ ಹೆಚ್ಚು ದಣಿಸಬೇಡಿ. ಎಲ್ಲಿದ್ದಾರೆ ಮಣಿ ಕುಟುಂಬ? ಎಲ್ಲುಂಟು ರತ್ನನ್ನ? ಎಲ್ಲುಂಟು ಮಣಿಯನ್ನ? ಬನ್ನಿ ಸೇವಾಕರ್ತರು, ಬೇಗ ಬನ್ನಿ. ಮೊದಲೇ ಸಮಯ ಆಯ್ತು ಅಂತ ಹೇಳ್ತಾ ಇದ್ದಿ. ಬನ್ನಿ. ಎಲ್ಲಿದ್ದೀರಿ? ಏನ್ ನಾನೇ ಅಲ್ಲಿಗೆ ಬರ್ಬೇಕಾ? ಏನು ಕೋಳಿ ಬದಿಯ ಚಾ ಕೊಡುವುದರಲ್ಲೇ ಮಗ್ನರಾಗಿದ್ದೀರಾ? ಎಲ್ಲಿದ್ದೀರಿ? ಹಾ, ಇರ್ಲಿ, ಹಿರಿಯರ ಎದುರುಗಡೆ ಕೂತ್ಕೊಂಡಿದ್ದಾರೆ.
ಅವ್ರ ಪರವಾಗಿ ಯಾರು ಬೇಕಾದ್ರೂ ಬರ್ಬೋದು.
ಬನ್ನಿ, ಹಿರಿ ಕೊಯ್ದಲ್ವಾ? ಬನ್ನಿ ತಗೊಳ್ಳಿ, ಹೆದರಬೇಡಿ, ಬನ್ನಿ, ದೇವರಿದ್ದಾರೆ, ಹೆದರಬೇಡಿ. ಆಗಲಿ, ಶ್ರದ್ಧಾ ಭಕ್ತಿಯಿಂದ ಆಗಲಿಂದ ಕೂತ್ಕೊಂಡು ನೋಡ್ತಾ ಇದ್ದೀರಿ, ಸಂತೋಷ ಆಯ್ತು. ಹೋದಲ್ಲಿ ಬಂದಲ್ಲಿ ನಿಂತಲ್ಲಿ ಕೂತಲ್ಲಿ ಮಾಡುವಂತಹ ಸಕಲ ಬಲ ಬೇಸಾಯದಲ್ಲೂ ನಿಮ್ಮ ಬೆನ್ನ ಹಿಂದೆ ನಾನಿಟ್ಟು ನಡೆಸಿಕೊಡ್ತೇನೆ. ಈ ವರ್ಷ ಮಾತ್ರ ಅಲ್ಲ, ವರ್ಷ ವರ್ಷವೂ ಇಲ್ಲಿಗೆ ಇದೇ ರೀತಿ ಸೇವೆ ಆಗ್ತಾ ಇರಬೇಕು. ಅನುಗ್ರಹಿಸ್ತೇನೆ, ಹೆದರಬೇಡಿ. ಹಿಡಿ ಪ್ರಸಾದ. ಹೂಟ ಕೊಂಡು ಹರಿವಣಕ್ಕೆ ಏನಾದ್ರು ಹಾಕೋಗಿ. ಆಗ್ಲಿ, ಎಲ್ಲುಂಟು?
ಆಗ್ಲಿ, ಎಲ್ಲುಂಟು? ಇಲ್ಲ,
ಎಂತ ಇಲ್ಲ, ಪಾಪ ಅವ್ರು ಬಂದೆ ಹೆಚ್ಚು. ಎಲ್ಲುಂಟು ನಿನ್ನ ತಮ್ಮ ಶಿಶು ಮಗು? ಮುಂದೆ ಬಾ.
ಎಲ್ಲುಂಟು?
ಆಗ್ಲಿ, ಶ್ರದ್ಧಾ ಭಕ್ತಿಯಿಂದ ಕೊಟ್ಟಂತ ಸೇವೆ ಸಂತೋಷ ಆಯ್ತು ಮಗನೇ.
ಆಗಲಮ್ಮ. ಹಾ, ನಮಗೆ ಸಂತೋಷ ಆಯ್ತು ತಾಯಿ.
ನನಗೊಂದು ಸ್ವಲ್ಪ ಬೇಸರ ಉಂಟು ನಿನ್ನ ಮೇಲೆ.
ಯಾಕಮ್ಮ?
ನನಗೊಂದು ಹರಕೆ ಬಾಕಿ ಉಂಟಲ್ಲ, ಗೋಚರಕ್ಕುಂಟ.
ಓ
ಹಿಂದೆ ಪ್ರಶ್ನಾ ವಿಭಾಗದಲ್ಲಿ ಆಗಿರ್ತಕ್ಕಂಥ ಇರ್ತಕ್ಕಂತಹ ವಿಭಾಗದಲ್ಲಿ ಪ್ರಶ್ನೆಯನ್ನು ಇಟ್ಟಾಗ ನಿನಗೆ ಗೋಚರಕ್ಕೆ ಬಂದದ್ದು ಉಂಟಲ್ಲ ಶಿಶು ಮಗು.
ಹೌದೌದು.
ಯಾಕೆ ಇನ್ನು ನನ್ನ ಸೇವೆ ಕೊಡ್ಲಿಲ್ಲ? ಮೂರು ಕೋಳಿ ಹರಕೆ ಬಾಕಿ ಉಂಟಲ್ಲ,
ವಿಳಂಬ ಆಯ್ತು.
ಕೊಡ್ಬೇಕು. ನಾಳೆ ಬೆಳಿಗ್ಗೆ ಮೂರು ಕೋಳಿ ತಕೊಂಡು ಬಂದು ಭುಜಂಗನ ಮನೆಯಲ್ಲಿ ಇಟ್ಟು ಹೋಗು.
ಆಯ್ತು.
ಇದು ಪ್ರಸಾದ. ಇದು ಯಾವ ಶಿಶು ಮಗು?
ನನ್ನ ಹೆಂಡತಿ.
ಹಾ, ಇಷ್ಟು ದಿನ ನನ್ನ ಕಣ್ಣಿಗೆ ಬೀಳಲೇ ಇಲ್ಲ. ಮುಂದೆ ಬಾ. ಏನಮ್ಮ ನಿನ್ನ ಹೆಸರು?
ಸಾವಿತ್ರಿ.
ಹುಲ್ಕುತ್ರಿ ಸಾವಿತ್ರಿ.
ಸಾವಿತ್ರಿ.
ಹೂ ಕೊಡಪ್ಪ ಸಾವಿತ್ರಿ. ಚಿಕ್ಕದಾಗ್ಲಿಲ್ಲ, ದೊಡ್ಡದು ಮಲ್ಲಿಗೆ ಹಿಡ್ಕೊಂಡು ಬಾ. ಹೆಣ್ಣು ಮಕ್ಕಳಲ್ವಾ, ಪುಷ್ಪಪ್ರಿಯಳು. ಪುಷ್ಪ ಕೊಡು, ಮಲ್ಲಿಗೆ ಅದು ಕೊಡು, ನಾನೇ ಕೊಡ್ತೀನಿ. ನೋಡಮ್ಮ ಮಲ್ಲಿಗೆ. ಮಲ್ಲಿಗೆ ಪೂವಡು ತಂಬಳಮೆ ಕಣ್ಣಡು ಅಂಬಳಮೆ, ಮಲ್ಲಿಗೆ ಪೂವಡು ತಂಬಳಮೆ. ಹಿಡಿ ಪ್ರಸಾದ. ಆಯ್ತಲ್ಲ? ಎಲ್ಲುಂಟು ನಿನ್ನ ಶಿಶು ಮಗು?
ಅಲ್ಲಿ ಅಲ್ಲಿ
ಮುಂದೆ ಬಾ. ಹೊಡು ಬರ್ತೇನಾ? ಆಗ್ಲಿ. ತಿರುಗದೆ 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 ದೀಪಾವಳಿ ಹಬ್ಬದಲ್ಲ ನೆಲಚಕ್ರ ತಿರುಗದಾಗ ತಿರುಗಿಬಿಟ್ಟೆ. ಅದು ನೀ ತಿರುಗಿದ್ದಲ್ಲ, ನಿನ್ನ ಕಾಲಲ್ಲಿ ಚೈತನ್ಯ ಶಕ್ತಿ ಸ್ವರೂಪಳಾಗಿ ನಾನಿತ್ತು ನಿನ್ನನ್ನು ತಿರುಗಿಸಿದ್ದು. ನೀ ತಿರುಗಬೇಕು ಮಗನೇ. ಎಲ್ಲಿವರೆಗಂತ ಕೇಳಿದ್ರೆ ಈ ಕ್ಷೇತ್ರದಲ್ಲಿ ತಿರುಗಿ ತಿರುಗಿ ದಾಖಲೆ ಮಾಡಿದವರ ದಾಖಲೆಯನ್ನೇ ನೀ ಪುಡಿಗಷ್ಟು ಅಷ್ಟು ತಿರುಗಬೇಕು. ಆದ್ರೂ ಒಂದು ಎಷ್ಟು ಬೇಕಾದ್ರೂ ತಿರುಗು, ರಾತ್ರಿಯೇ ತಿರುಗು, ಹೋಗ್ಲಿಕ್ಕೆ ಬಿಡಾರ್ದಲ್ಲೂ ತಿರುಗಲಿಕ್ಕೆ ಹಿಡು ಪ್ರಸಾದ. ಎಲ್ಲುಂಟು ನಿನ್ನ ಅಣ್ಣ ಶಿಶು ಮಗು?
ಕೋದಂಡ ಪುಂಡ ಉಲ್ಲಾಸ ವರ್ಷ.
ಏನು ಮಾತಾಡ್ಬಿಟ್ಟೆ ಮಗನೇ, ಏನು ಮಾತಾಡ್ಬಿಟ್ಟೆ, ಸಂತೋಷ ಆಯ್ತು.
ಹಾಗೆ.
ನಿನ್ನಲ್ಲೂ ಒಳ್ಳೆ ಮಾತುಗಾರಿಕೆ ಉಂಟೆನ್ನುವುದು ಇವತ್ತು ನನಗೆ ಗೋಚರ ಆಯ್ತು. ಅದನ್ನ ಇಡೀ ಊರಿನವರಿಗೆ ಗೋಚರಪಡಿಸಿಕೊಡ್ತೇನೆ. ಎಲ್ಲಿವರೆಗಂತ ಕೇಳಿದ್ರೆ ಹೋಗ್ಲಿಕ್ಕೆ ರಸ್ತೆ ಮೇಲೂ ನೀವು ಒಬ್ಬನೇ ಮಾತಾಡ್ಕ ತಿರುಗುತ್ತೆ, ಅಷ್ಟು ವ್ಯವಸ್ಥೆ ಮಾಡಿ ಕೊಡ್ತೇನೆ. ಹಿಡಿ ಪ್ರಸಾದ. ಆಯ್ತು, ಒಳ್ಳೇದಾಗ್ಲಿ ಮಗ. ಎಲ್ಲುಂಟು ಮಂದಾಕಿನಿ ಶಿಶು ಮಗು? ಆಗ್ಲಿ, ನಿನ್ನಲ್ಲಿ ಕಲೆ ಉಂಟು.
ಹಾ, ನಿಮ್ದೇ ಕಲೆ.
ಹಾ, ಚಿತ್ರಕಲೆ. ಇಷ್ಟು ದಿವಸ ನವಿಲುಗರಿಯಲ್ಲಿ ಚಿತ್ರ ಬಿಡಿಸ್ತಿದ್ದವಳು ನೀನು. ನಾಳೆ ಮೇಲೆ ಹಾಗಲ್ಲ, ಕೋಳಿ ಹೈಡಿಯ ಪುಕ್ಕದಲ್ಲೇ ಚಿತ್ರ ಬಿಡಿಸುವಂತ.
ಆಯ್ತು.
ಏನಾಯ್ತು ತಾಯಿ?
ಜೋಳಿ ಗೊತ್ತಪ್ಪ.
ಅದು ನಿಮ್ಮ ಶಿಶು ಮಗುವೇ ಅಲ್ವೇ?
ಓ, ಎಲ್ಲಿದ್ದಾಳೆ ಮುನಿಯಮ್ಮ? ಮುನಿಯಮ್ಮ ಬಾ ಬಾ.
ಬಾಕ ಬಾಕ ಬಾಕ, ಹೋಗು ದೇವ್ರ ಪಾದ ಸೇರಕ.
ಏ ತೆಗಿ ಮುಸ್ಕು, ತೆಗಿ ಮುಸ್ಕು ಹಾಕೊಂಡು ತಿರುಗುವವರು ನೋಡಿದ್ರಾಗುದಿಲ್ಲ. ತೆಗಿ ಮುಸ್ಕು. ಏನು ಆವತ್ತು ಭುಜಂಗನಿಗೆ ಯಾಕೆ ಕೊಡದೆ? ಆವತ್ತು ಭುಜಂಗನಿಗೆ ಯಾಕೆ ಹಲ್ಲೆ ಮಾಡ್ದೆ? ಹ್ಮ್ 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 ಕೊಡು.
ನಿಮ್ಮ ವೈಯಕ್ತಿಕ ಬಂದಂಗುಂಟಲ್ಲ. ಎಂತದು?
ಮಾರಿಗೊಂದು ಹರಕೆ ಹೇಳ್ಕೊಂಡಿದ್ದೆಲ್ಲ, ಉಂಗುರ ತಂದು ಹಾಕ್ತೇನೆ ಎನ್ನುವುದಾಗಿ.
ಯಾರು?
ಉಂಗುರ ಕೊಡು ಮಾರಿದ್ದು.
ನಾನ್ ದೇವರಿಗೆಲ್ಲ ಹರಕೆ ಹೊರುವುದಿಲ್ಲ.
ಆವತ್ತು ತಗೊಂಡೆಲ್ಲ ನಾನು ಉಂಗುರ ಕೊಡು, ಉಂಗುರ ಕೊಡ, ಬೇಗ ಕೊಡು. ಹ್ಮ್ ಹ್ಮ್ ತೆಗಿ, ಕತ್ತರಿಸ್ತೆ ಕೈ ಈಗ. ಎಳಿ ಹಾಕಿ ವರ್ಚಲ್ವ.
ತಮ್ಮ ಹಾ, ತಮ್ಮ.
ಅವತ್ ನಂಗೂ ಹಾಗೆ ಬಿದ್ದಿತ್ತು. ಹಾಗೆ ಬೇಗ ಬೇಗ ಹಾಕು.
ಹೊಟ್ಟೆ ಉರ್ಸ್ಬೇಡ. ಹ್ಮ್ ಹಾಕು. ಬೇರೆ ಏನಾಗ್ಬೇಕು, ಬೇರೆ ಏನಾಗ್ಬೇಕು?
ಅಮ್ಮ ಮಾರಮ್ಮ, ವರ್ಷಂ ಪ್ರತಿ ನಿನ್ನ ಸೇವೆ ಮಾಡ್ತಲೇ ಬಂದಿದ್ದೇವೆ.
ಹ್ಮ್ ಹೌದು,
ಮೊದಲು ನಮ್ಮ ನಾಡು ಎಷ್ಟು ಸುಭಿಕ್ಷೆಯಿಂದ ಇತ್ತು, ಈಗ ಹಾಗಲ್ಲ. ಎಲ್ಲಿ ನೋಡಿದ್ರು ಅಧರ್ಮ, ಅತ್ಯಾಚಾರ, ಅಕೃತ್ಯಗಳ ನಡೆಯುತ್ತಾ ಇದೆ. ಇದಕ್ಕೆಲ್ಲ ಕಾರಣ ಯಾರಮ್ಮ?
ನಾನೇ ಹೇಳ್ತೇನೆ.
ಹಾ,
ಒಬ್ಬ ವ್ಯಕ್ತಿ ನಮ್ಮ ನಡುವೆ ಬಂದು ಸೇರಿಕೊಂಡಿದ್ದಾನೆ. ಅವನನ್ನು ನೀವೆಲ್ಲರೂ ಊರಿನಿಂದ ಹೊರಗಾಕಬೇಕು. ಅವನಿಂದಲೇ ಈ ಊರು ಹಾಳಾಗ್ತಾ ಇರುವುದು.
ಯಾರವ?
ಬೇರೆ ಯಾರು ಅಲ್ಲ, ತೋರಿಸ್ತೇನೆ. ಆ ವ್ಯಕ್ತಿ, ಆ ವ್ಯಕ್ತಿ, ಆ ವ್ಯಕ್ತಿ ಇವನೇ.
ಮಾರಿ ಎನ್ನುವುದು ನಡುವೆಯೋ ನೀನು ಹೆಮ್ಮಾರಿ ಎಂಬುದನ್ನು ಅರಿಯದೆ ಸಾರುವೆಯ ಆರೋಪದ ಸಿದ್ಧಜವ ನುಡಿಗಟ್ಟುವೆ ನಿಶ್ಚಯ.
ಆಹಾ, ತಾಯಿ ಹರಿವಾಣ ನೈವೇದ್ಯವಾಗೋಯ್ತು.
ಬಾಯಿಗೆ ಬಂದ ಹಾಗೆ ಬೊಗಳುತ್ತೀಯಲ್ಲ, ಯಾವ ಮಾರಿಯೋ ನೀನು?
ನನ್ನನ್ನೇನು ಮಕ್ಕಳು ಬೆಳಿಗ್ಗೆ ಹಾಲಿಗೆ ಅದ್ದಿ ತಿನ್ನುವ ರಾಗಿ ಮಾರಿಯೋ ಗೋಧಿ ಮಾರಿಯೋ ಅಂದುಕೊಂಡಿಯೋ? ನಾನೇ ಸೊಪ್ಪು ಮಾರಿ.
ಜನರ ನಂಬಿಕೆ ಮೇಲೆ ಹಲ್ಲೆ ಮಾಡ್ತೀಯನು? ಭಜನೆ, ನೇಮೋತ್ಸವ, ನಾಗದರ್ಶನ ಇದೆಲ್ಲ ಈ ಮಣ್ಣಿನ ಪವಿತ್ರವಾದ ಆಚರಣೆಗಳು. ಆಚರಣೆಯ ಹೆಸರಿನಲ್ಲಿ ಜನರನ್ನ ವಂಚಿಸುವುದಕ್ಕೆ ನೋಡಿದ್ರೆ ನಿನ್ನ ಏಯ್, ನಿನ್ನ ಸಾವು ನನ್ನ ಕೈಯಿಂದ ನೆನಪಿಡು.
ಅಯ್ಯೋ, ಹಬ್ಬ ಮಾಡುದೆಲ್ಲ ಜೊತೆ ಸೇರೋಣ ಅಂತ ಹೇಳಿಕೊಂಡು ಈ ರಗಳೆದ ಅಂತ ಜಗಳಕ್ಕೆಲ್ಲ ಹಬ್ಬ ಬೇಕಾಗಿತ್ತ ಪಾಳೆಗಾರ್ರೆ? ಹೋಯ್ತಲ್ಲ ನನ್ನ ಹರುವಾಣ. ಅಲ್ಲ, ಇನ್ಯಾರಾದ್ರು ದೇವಸ್ಥಾನಕ್ಕೆಲ್ಲ ಹೂ ಹಿಡ್ಕೊಂಡು ಹೋಗ್ತಾರ? ಹೋಯ್ತಲ್ಲ.
ನಂಗೆ ಸರಿ ಮಾಡ್ಕೊಡಿ, ನಂಗೆ ಗೊತ್ತಿಲ್ಲ ಹರಿವಾಣ.
ಎಂತ?
ಎರಡೂ ಸರಿ ಆಯ್ತು. ಆಗ್ಲಿ, ಸಾನ್ನಿಧ್ಯ ಸೇರ್ಕೊಳ್ತೇನೆ.
ಸೇರ್ಕೊ ಸೇರ್ಕೊ ಸೇರ್ಕೊ.
ಬಳೆಗಾರರೆ ಬೊಂಡ ಉಂಟಾ?
ಬೊಂಡಾಲ ನಿನ್ನ ಅಜ್ಜಿ ಪಿಂಡ ಉಂಟೆ.
ಹೇಗೆ ದರ್ಶನ?
ಎಂತ ಕರ್ಮ ನಿನ್ನ ದರ್ಶನ. ಎಷ್ಟೊತ್ತಿಗೆ ನೋಡಿದ್ರು ಬರೀ ಬ್ಯಾಡ್ದಿದ್ದೆ ಮಾತಾಡೋದು ನಿನ್ನ ದರ್ಶನ.
ಇವನಿಗೆ ಇವನಿಗೆ ಒಂದೆರಡು ಕೋಳಿ ಆಗುದಿಲ್ಲ, ಮೂರು ಕೋಳಿ ಇವನ ಮನೆಗೆ ಮುಟ್ಟಿಸ್ಬೇಕು. ಕರ್ಮ.
ಆದ್ರೆ ನಾ ಇಷ್ಟೂ ಮಾಡ್ಲಿಕ್ ನಂಗೆ ಹೇಳ್ಕೊಟ್ಟವ ಯಾರು ಹೇಳಿ?
ಹಾ.
ಆ ನೀವಿಬ್ಬರು ಹೇಳಿಕೊಟ್ಟಿರುವ ಹಾಗೆ ನಾಟಕದ ದರ್ಶನವನ್ನ ಮಾಡಿ ಇಡೀ ಊರಿನವರ ಎದುರುಗಡೆ.
ಹುಟ್ಟು.